ರಾಧಿಕಾ ಕುಮಾರಸ್ವಾಮಿ ಅವ್ರ ಆ್ಯಕ್ಟಿಂಗು ತುಂಬ ಸೂಪರಾಗಿದೆ ತುಂಬ ವರ್ಷಗಳಾದಮೇಲೆ ಅವ್ರು ಪಿಚ್ಚರ್ ಮಾಡಿದ್ದಾರೆ ಈ ಥರ ಅವ್ರ ಆ್ಯಕ್ಟಿಂಗ್ ಈ ಥರ ಇಷ್ಟು ಸೂಪರಾಗಿ ಅವರ ಅಭಿನಯ ಕಲೆ ಇದೆ ಅಂತ ಕನ್ನಡ ಚಿತ್ರಕ್ಕೆ ಗೊತ್ತಿರಲಿಲ್ಲ ಈ ಭೈರಾದೇವಿ ಅನ್ನೋ ಪಿಕ್ಚರು ತುಂಬ ಸಖತ್ತಾಗಿ ಬಂದಿದೆ ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ ನಮಗೆ ಥಿಯೇಟ್ರಲ್ಲಿ ಒಂಥರ ಮೈ ಜುಮ್ ಅಂತ ಇತ್ತು ಅಷ್ಟು ಚೆನ್ನಾಗಿದೆ ಆ್ಯಕ್ಟಿಂಗು ಪ್ರತಿಯೊಬ್ಬ ಕನ್ನಡಿಗನು ಈ ಪಿಕ್ಚರ್ ನೋಡಿ ಈ ಪಿಕ್ಚರ್ ಗೆಲ್ಲಿಸಿ ರಮೇಶ್ ಅರವಿಂದ್ ಅವ್ರ ಆ್ಯಕ್ಟಿಂಗ್ ಆಗಲಿ ಅನುಪ್ರಭಾಕರ್ ಅವ್ರ ಆ್ಯಕ್ಟಿಂಗ್ ಆಗಲಿ ರಾಧಿಕಾ ಕುಮಾರಸ್ವಾಮಿ ಅವ್ರ ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ ದೇವೇಗೌಡರು ಸೊಸೆ ಅಂತ ಹೇಳ್ಕೊಳ್ಳಕ್ಕೆ ಈ ಪಿಕ್ಚರ್ ಒಂದು ತೋರಿಸ್ಬಿಟ್ಟು ದೇವೇಗೌಡರು ಸೊಸೆ ಅಂತ ಹೇಳಬೇಕು ಅಷ್ಟು ಸೂಪರ್ ಆಗಿದೆ ಜೈ ರಾಧಿಕಾ ಕುಮಾರಸ್ವಾಮಿ ಪಿಕ್ಚರ್ ಪಿಕ್ಚರ್ ಬಂದು ತುಂಬಾ ದಿವಸ ಆಗಿತ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಹಳೆ ಆಕ್ಟರ್ ಬೇಕಾಗಿತ್ತು ಮೂವಿ ತುಂಬಾ ಚೆನ್ನಾಗಿದೆ ಮೇಡಮ್ ನಾವು ಮೊದಲು ನಾವು ನೋಡ್ತಿದ್ದು ಈ ಫಿಲಮಲ್ಲಿ ಅಲ್ಲಿ ನೋಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಎಕ್ಸಲೆಂಟ್ ಆಗಿದೆ ಅದ್ರಲ್ಲೂ ಅಗೋರಿ ಪಾತ್ರ ಅಂತ ತುಂಬಾ ಚೆನ್ನಾಗಿದೆ ನಾವು ಅಗೋರಿ ಪಾತ್ರ ಈ ಬಾಬಾ ಪಾತ್ರ ಎಲ್ಲ ಗಂಡ್ ಮಕ್ಳಲ್ಲಿ ಮಾತ್ರ ನೋಡ್ತಾ ಇದ್ದೋ ಫಸ್ಟ್ ಟೈಮ್ ಒಂದು ಹೆಣ್ಮಕ್ಳು ಅಗೋರಿ ಪಾತ್ರ ನೋಡ್ತಾ ಇದ್ದೀವಿ ತುಂಬ ಚೆನ್ನಾಗಿದೆ ಅಮೇಝಿಂಗ್ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಒಂದು ಕುಟುಂಬ ಕೂತ್ಕೊಂಡು ನೋಡಬೇಕಾಗಿರೋ ಫಿಲಮಲ್ಲಿ ಏನೇನು ಇರಬೇಕೋ ಅದೆಲ್ಲ ಈ ಫಿಲಮಲ್ಲಿದೆ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಡೌಟೇ ಇಲ್ಲ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಖಂಡಿತ ಸರ್ ಮೂವಿ ತುಂಬ ಚೆನ್ನಾಗಿದೆ ಈ ಮೂವಿ ನೋಡಬೇಕು ಅಂದರೆ ತಾಯಿನ ನೆನೆಸ್ಕೊಂಡು ಗುಂಡಿಗೆ ಗಟ್ಟಿಯಾಗಿ ಇಟ್ಕೊಂಡು ಬರಬೇಕು ಹಂಡ್ರೆಡ್ ಡೇಸ್ ಪಿಕ್ಚರ್ ಓಡುತ್ತೆ ಮೇಡಮ್ನ ಬೇರೆ ಬೇರೆ ಪಾತ್ರದಲ್ಲಿ ನೋಡಿದಾಗ ಈ ಪಾತ್ರದಲ್ಲಿ ನೋಡಿದಾಗ ನಮಗೆ ಮಾಡಿದಾರಂತೂ ಖಂಡಿತ ತಾಯಿನೇ ಮೈ ಮೇಲೆ ಇಳಿಸ್ಕೊಂಡು ಮಾಡಿದ್ದಾರೆ ಮೈಯೆಲ್ಲ ಜುಮ್ಮನಂತೆ ಈ ಪಾತ್ರ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸರ್